ಹಾಯ್, ಎಲ್ರಿಗೂ ನಮಸ್ತೆ. ಇದು ಅಮೃತಾಂಜನ್ನು. ಇದು ಇದನ್ನು ಮಾಡೋದನ್ನು ನಾನು ನಮ್ಮ ತಾಯಿಯಿಂದ ಕಲ್ತ್ಕೊಂಡಿದ್ದು. ಇದರ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಗ್ರಂಥಿಗೆ ಅಂಗಡಿಲಿ, ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ನಮ್ಗೆ ಸುಲಭವಾಗಿ ಸಿಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ನಾವು ತಲೆನೋವು, ಕೆಮ್ಮು, ಕಫ, ನೆಗಡಿ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ನಾವು ಅಂಗಡಿಲಿ ತಗೊಳ್ಳೋ ಅಮೃತಾಂಜನ್ಗಿಂತನೂ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ತುಂಬ ಎಫೆಕ್ಟ್ ಆಗಿ ಎಫೆಕ್ಟಿವ್ ಆಗಿರುತ್ತೆ. ಇದನ್ನು ಹೇಗೆ ಮಾಡೋದನ್ನು ನಾವು ನೋಡೋಣ ಬನ್ನಿ. ಮೊದಲಿಗೆ ಒಲೆ ಮೇಲೆ ಪಾತ್ರೆ ಇಟ್ಟು ಐವತ್ತು ಗ್ರಾಮ್ ಜೇನುಮೇಣನ ಕರಗಿಸ್ಕೋಬೇಕಾಗತ್ತೆ. ಕರಗಿಸ್ಕೊಂಡ್ರೆ ಜೇನುಮೇಣನ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ಪಕ್ಕಕ್ಕಿಟ್ಕೊಂಡು ಅದೇ ಪಾತ್ರೆಗೆ ನೂರ ಇಪ್ಪತ್ತು ಗ್ರಾಮ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬೆಚ್ಚಗಾದ್ಮೇಲೆ ಜೇನುಮೇಣನ ಪಾತ್ರೆಗೆ ಹಾಕೋಬೇಕು ಕರಗಿಸ್ಕೊಂಡಿರೋದನ್ನು. ಇದಾದ ನಂತರ ಹತ್ತು ಗ್ರಾಮು ಪಚ್ಚಕರ್ಪೂರ ಹಾಕೋಬೇಕಾಗತ್ತೆ. ನಂತರ ಪೆಪ್ಪರ್ಮೆಂಟ್ ಹೂವು ಅಂತ ಹೇಳ್ತಾರೆ ಅಥವಾ ಮೆಂತಾಲ್ ಅಂತ ಹೇಳ್ಬೋದು. ಇದನ್ನು ಹತ್ತು ಗ್ರಾಮ್ ಹಾಕೋತ ಹಾಕೋಬೇಕಾಗತ್ತೆ. ನಂತರ ಚಿಟಿಕೆ ಅರಿಶಿನ ಪುಡಿ ಮತ್ತು ಕಾಳು ಮೆಣಸಿನ ಪುಡಿ ಚಿಟಿಕೆ ಹಾಕ್ಕೊಂಡು ಕೊನೆಯದಾಗಿ ನೀಲಗಿರಿ ತೈಲ ಹಾಕೋಬೇಕು. ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಆದರೂ ಏನೂ ಆಗಲ್ಲ. ನಂತರ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಡಬ್ಬಿಗೆ ಶೋಧಿಸ್ಕೋಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಅರ್ಧ ಗಂಟೆ ಬಿಟ್ಟರೆ ಸಾಕು, ಇದು ನೀಟಾಗಿ ಸೆಟ್ ಆಗಿರುತ್ತೆ. ಅಮೃತಾಂಜನ ಒಲೆ ಮೇಲೆ ಮಾಡಿದ್ರೆ ಒಳ್ಳೆಯದು ಅಂತ ನಮ್ಮಮ್ಮ ಹೇಳ್ತಾಯಿದ್ರು, ಹಾಗಾಗಿ ನಾನು ಮಾಡಿದೆ. ನೀವು ಬೇಕಾದ್ರೆ ಗ್ಯಾಸ್ ಸ್ಟವ್ ಮೇಲೆ ಬೇಕಾದ್ರೂ ಮಾಡ್ಕೋಬೋದು.